ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇವತ್ತು ಮಾರ್ಕೆಟಲ್ಲಿ ಸುದ್ದಿಯಲ್ಲಿದ್ದಂಥ ಷೇರುಗಳ ಪರ್ಫಾರ್ಮೆನ್ಸ್ ಅನ್ನ ತಿಳ್ಕೊಳ್ಳೋಣ. ಜೊತೆಗೆ ನಮ್ಮ ಮಾರ್ಕೆಟ್ನ ಪರ್ಫಾರ್ಮೆನ್ಸ್ ಅನ್ನು ಕೂಡ ಓವರ್ ವ್ಯೂ ಮಾಡಿ ತಿಳ್ಕೊಳ್ಳೋಂಥ ಪ್ರಯತ್ನ ಮಾಡೋಣ. ಹಲವಾರು ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತೆ ಅಪ್ಡೇಟ್ಸ್ಗಳಿದ್ದಾವೆ. ಹಾಗಾಗಿ ವಿಡಿಯೋನ ಕೊನೆವರೆಗೂ ನೋಡಿ, ಪೂರ್ತಿ ವಿಚಾರ ತಿಳ್ಕೊಳ್ಳಿ. ಅದರ ನಂತರ ನಿಮಗೆ ಡಿಸಿಷನ್ ತಗೊಳ್ಳಿಕ್ಕೆ ಸಹಾಯ ಆಗ್ಬೋದು. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ, ಸೆನ್ಸೆಕ್ಸ್ ಅಲ್ಲಿ ಇವತ್ತು ಮುನ್ನೂರ ಎಪ್ಪತ್ತೊಂಬತ್ತು ಪಾಯಿಂಟ್ಸ್ ಅಥವಾ zero point five three percent down fall ಕಂಡು ಬಂತು. ಓಪನಿಂಗ್ ಕೂಡ ಡೌನ್ ಅಲ್ಲೇ ಇತ್ತು. ಇಲ್ಲ, ಓಪನಿಂಗ್ ಅಪ್ ಅಲ್ಲಿ ಆಗಿದೆ. ಅಂದ್ರೆ ಇಲ್ಲಿ ಚಾರ್ಟ್ ನಮಗೆ ಆ ರೀತಿ ಕಾಣುತ್ತೆ. ಆದ್ರೆ ಇಲ್ಲಿ ನೋಡಬಹುದು, ಎಪ್ಪತ್ತೆರಡು ಸಾವಿರದ ಇನ್ನೂರ ಎಪ್ಪತ್ತೊಂದು ನಿನ್ನೆಯ ಕ್ಲೋಸಿಂಗ್ ಪ್ರೈಸ್ ಇತ್ತು. ಓಪನ್ ಆಗಿದ್ದು ನೋಡಬಹುದು ಎಪ್ಪತ್ತೆರಡು ಸಾವಿರದ ಮುನ್ನೂರ ಮೂವತ್ತೆರಡಕ್ಕೆ. ಅಂದ್ರೆ ಅರೌಂಡ್ ಸಿಕ್ಸ್ಟಿ ಪಾಯಿಂಟ್ಸ್ ಪಾಸಿಟಿವ್ ಆಗಿ ಓಪನ್ ಆಯ್ತು. ಆದ್ರೆ ಅದರ ನಂತರ ಡೌನ್ ಫಾಲ್ ಕಂಡು ಬಂತು. ಹಂಗ್ ನೋಡಿದ್ರೆ ಇವತ್ತಿನ ಲೋ ಇಂದ ಒಳ್ಳೆ ರಿಕವರಿಯನ್ನು ಕೂಡ ಮಾಡಿದೆ ಅಂತ ಹೇಳ್ಬೋದು. So almost two hundred points ಗಿಂತ ಜಾಸ್ತಿ ರಿಕವರಿಯನ್ನ ಮಾಡಿದೆ ಇವತ್ತಿನ ಲೋ ಇಂದ. ಹಾಗೆ ನಾವು ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನು ನೋಡೋದಾದ್ರೆ, ಇಲ್ಲೂ ಕೂಡ ಸೆವೆಂಟಿ ಸಿಕ್ಸ್ ಪಾಯಿಂಟ್ಸ್ ಅಥವಾ zero point three five percent down fall ಕಂಡು ಬಂದಿದೆ. ಗ್ಯಾಪ್ ಅಪ್ ಓಪನ್ ಆಯ್ತು, ಅದರ ನಂತರ ಡೌನ್ ಪರ್ಫಾರ್ಮೆನ್ಸ್ ಕಂಡು ಬಂತು. ಸೊ ಇಲ್ಲೂ ಕೂಡ ಒಳ್ಳೆ ರಿಕವರಿ ಕಂಡು ಬಂದಿದೆ, ಎಸ್ಪೆಷಲಿ ಇವತ್ತಿನ ಲೋ ಇಂದ. ಸೊ ನೋಡಬಹುದು, almost ninety two points recovery ಆಗಿದೆ ಇವತ್ತಿನ ಲೋ ಅಚೀವ್ ಮಾಡಿದ ನಂತರ. ಸೊ ಇವತ್ತು ನಾರ್ಮಲ್ ಪರ್ಫಾರ್ಮೆನ್ಸ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಮಾರ್ಕೆಟ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟ ನಂತರ ಎಲ್ಲ ಒಂದ್ ಕಡೆ ಸ್ವಲ್ಪ ಸ್ಲೋ ಆದೇ ಆಗುತ್ತೆ. ಸೊ ಅದೇ ರೀತಿಯ ನಾರ್ಮಲ್ ಪರ್ಫಾರ್ಮೆನ್ಸ್ ಇವತ್ತು ಕಂಡು ಬಂತು ಅಂತ ಹೇಳ್ಬೋದು. ಸೊ ಈಗ ನಾವು ಸೆಕ್ಟೋರಲ್ ಇಂಡೈಸಸ್ ಗಳ ಪರ್ಫಾರ್ಮೆನ್ಸ್ ಅನ್ನ ನೋಡೋದಾದ್ರೆ, ನಿಫ್ಟಿ ಬ್ಯಾಂಕ್ ಅಲ್ಲಿ almost one percent down fall ಕಂಡು ಬಂತು. ಆಟೋನಲ್ಲಿ ಒಂದೂವರೆ ಪರ್ಸೆಂಟ್ ಹತ್ರ ಡೌನ್ ಫಾಲ್ ಕಂಡು ಬಂತು. ಹಾಗೆ financial services half percent down. F M C G ನಲ್ಲಿ ಸ್ವಲ್ಪ ಡೌನ್ ಫಾಲ್ ಕಂಡು ಬಂತು. I T ನಲ್ಲಿ more than one percent down fall ಇವತ್ತು ಕಂಡು ಬಂದಿದೆ. ಹಾಗೆ ಮೀಡಿಯಾ, ಮೆಟಲ್, ಫಾರ್ಮಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಎಸ್ಪೆಷಲಿ ಫಾರ್ಮಾ ಅಂತೂ ಇವತ್ತು ಎರಡೂವರೆ ಪರ್ಸೆಂಟ್ ರ್ಯಾಲಿಯನ್ನು ಕಂಡಿದೆ. ಹಾಗೆ ಪಿ ಎಸ್ ಯು ಬ್ಯಾಂಕ್ಗಳು ನಾರ್ಮಲ್ ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದ್ದಾವೆ. Private banks more than one percent down fall ಕಂಡಿದೆ. ಹಾಗೆ ನೆಕ್ಸ್ಟ್ ನಾವು ಇಂಡಿವಿಜುವಲ್ ಸ್ಟಾಕ್ ಗಳ ಬಗ್ಗೆ ಅಪ್ಡೇಟ್ ಗೆ ಬರೋದಾದ್ರೆ, ಡಿವಿಎಸ್ ಲ್ಯಾಬೊರೇಟರೀಸ್ ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡ್ತು. ಆಲ್ಮೋಸ್ಟ್ ಫಾರ್ಮಾ ಕಂಪನಿಗಳು ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ವು. ಅದರಲ್ಲಿ ಡಿವಿಎಸ್ ಒಂದು ಇಂಡೆಕ್ಸ್ ಅಲ್ಲಿ ಇರುವಂತಹ ಕಂಪನಿ. ಇಲ್ಲಿ ಮೂರು ಪರ್ಸೆಂಟ್ ಗಿಂತ ಜಾಸ್ತಿ ರ್ಯಾಲಿ ಕಂಡು ಬಂತು. ಓಪನಿಂಗ್ ನಾರ್ಮಲ್ ಆಗಿತ್ತು, ಅದರ ನಂತರ ಒಳ್ಳೆ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಗೊತ್ತಿಲ್ಲ ಎಕ್ಸಾಕ್ಟ್ ರೀಸನ್ ಏನು ಅಂತ, ಯಾಕಂದ್ರೆ ಯಾವುದೇ ರೀತಿಯ ನ್ಯೂಸ್ ಇಲ್ಲಿ ನನಗೆ ಅವೈಲೇಬಲ್ ಇರಲಿಲ್ಲ, ಸಿಗ್ಲಿಲ್ಲ. ಸ್ಟಿಲ್ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಹಾಗೆ ನೆಕ್ಸ್ಟ್ ಸ್ಟಾಕ್ಗೆ ಬರೋದಾದ್ರೆ ಕೋಲ್ ಇಂಡಿಯಾ. ಇವತ್ತು ನೋಡಬಹುದು, ಎರಡೂವರೆ ಪರ್ಸೆಂಟ್ ರ್ಯಾಲಿ ಕೋಲ್ ಇಂಡಿಯಾದಲ್ಲಿ ಕಂಡು ಬಂದಿದೆ. ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಇತ್ತೀಚೆಗೆ ಕಂಡು ಬರ್ತಾ ಇದೆ. ಒಂದು ಸರ್ಕಾರಿ ಕಂಪನಿ, ನಿಮ್ಗೆಲ್ರಿಗೂ ಈಗಾಗಲೇ ಗೊತ್ತಿದೆ ಅನ್ಕೊಳ್ತೀನಿ. ಎರಡೂವರೆ ಲಕ್ಷ ಕೋಟಿ ಹತ್ತತ್ರ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಕಂಪನಿಯ ಬಿಸ್ನೆಸ್ ಅಪ್ಡೇಟ್ಸ್ ರಿಲೀಸ್ ಆಗಿದೆ, ವಾಲ್ಯೂಮ್ಸ್ ರೈಸ್ ಆಗಿದೆ. ಹಾಗೆ ಸಾಕಷ್ಟು ಬ್ರೋಕರೇಜಸ್ ಕೂಡ ಈ ಸ್ಟಾಕ್ ಗೆ ಬೈ ರೆಕಮೆಂಡೇಶನ್ ಅನ್ನು ಕೊಡ್ತಾ ಇದ್ದಾರೆ. ಸೊ ಇವರು ಬೈ ರೆಕಮೆಂಡೇಶನ್ ಕೊಟ್ಟರು ಅಂದ ತಕ್ಷಣ ನಾವು ಬೈ ಮಾಡೋದಲ್ಲ, ಬಟ್ ಕಂಪನಿಯನ್ನ ಸ್ಟಡಿ ಮಾಡಿ ಪೊಟೆನ್ಶಿಯಲ್ ಇದೆ ಅಂತ ನಿಮ್ಗೆ ಅನ್ಸಿದ್ರೆ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬಹುದು. ಯಾಕಂದ್ರೆ ಯೂಶುವಲಿ ನಾನು ಈ ಎಲ್ಲ ಸ್ಟಾಕ್ ಗಳನ್ನು ಇಗ್ನೋರ್ ಮಾಡ್ತೀನಿ, ಎಷ್ಟೇ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ರು ಕೂಡ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಪಿ ಎಸ್ ಯು ಸ್ಟಾಕ್ ಗಳು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡ್ತಾ ಇದಾವೆ. ಜೊತೆಗೆ ಕೆಲವೊಂದು ನ್ಯೂಸ್ ಗಳು ಬರೋದ್ರಿಂದ ನಾನು ಕವರ್ ಮಾಡ್ತಾ ಇದ್ದೀನಿ. ಖಂಡಿತ ಇಲ್ಲ ಅಂದ್ರೆ ಈ ಸ್ಟಾಕ್ ಗಳಲ್ಲಿ ನನಗೆ ಯಾವುದೇ ರೀತಿಯ ಇಂಟ್ರೆಸ್ಟ್ ಇರ್ತಾ ಇರಲಿಲ್ಲ. ಸೊ ಹಿಂದೆ R E C, P F C starting ಅಲ್ಲಿ ಹಂಡ್ರೆಡ್ ರೇಂಜ್ ಅಲ್ಲಿ ಇದ್ದಾಗ ವಿಡಿಯೋ ಮಾಡಿದಾಗಲೇ ಹೇಳಿದ್ದೀನಿ, ನಾನು ಯಾಕೆ ಸ್ಟಾಕ್ ಗಳಲ್ಲಿ ಇನ್ವೆಸ್ಟ್ ಮಾಡ್ತಿದ್ದೀನಿ ಅನ್ನೋ ಕಾರಣವನ್ನು ಕೂಡ ಡೀಟೇಲ್ ಆಗಿ ತಿಳಿಸ್ಕೊಟ್ಟಿದ್ದೆ. ಬಟ್ ಅಲ್ಲಿ ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ನಮಗೆ ಸಿಕ್ತು, ಜೊತೆಗೆ ಒಳ್ಳೆ ರಿಟರ್ನ್ಸ್ ಕೂಡ ಜನರೇಟ್ ಆಗಿದೆ.
ಇಲ್ಲೂ ಕೂಡ ಲಾಸ್ಟ್ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಆಲ್ಮೋಸ್ಟ್ ಎಪ್ಪತ್ತೈದು ಪರ್ಸೆಂಟ್ ರಿಟರ್ನ್ಸ್ ಕೊಟ್ಟಿದೆ. ಇದಕ್ಕಿಂತ ಮುಂಚೆ ಖಂಡಿತ ಈ ಸ್ಟಾಕ್ ನಾನಂತೂ ಇಗ್ನೋರ್ ಮಾಡ್ತಾ ಇದ್ದೆ. ಯಾರು ಇಗ್ನೋರ್ ಮಾಡ್ತಾರೋ ಇಲ್ವೋ, ನಾನಂತೂ ಇಗ್ನೋರ್ ಮಾಡ್ತಾ ಇದ್ದೆ. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಬಹುದು. ಈ ರೀತಿ ಪರ್ಫಾರ್ಮೆನ್ಸ್ ಇರುವಂತಹ ಕಂಪನಿ. ಸೊ ಇದೇ ಕಾರಣಕ್ಕೆ ನಾನು ಇಗ್ನೋರ್ ಮಾಡ್ತಾ ಇದ್ದಿದ್ದು. ಸೊ ಈಗ ಪಿ ಎಸ್ ಯು ಸ್ಟಾಕ್ ಗಳಿಗೆ ಒಂದು ಹೊಸ ಕಳೆ ಬಂದಿದೆ. ಹಾಗಾಗಿ ತುಂಬಾ ಜನ ಇನ್ವೆಸ್ಟ್ ಮಾಡಿದಿರಿ. ಬಟ್ ಈ ರಿಸ್ಕ್ ಅನ್ನು ಕೂಡ ತಿಳ್ಕೊಂಡಿರಿ. ಬರೀ ಇಷ್ಟು ಪಾರ್ಟ್ ಮಾತ್ರ ತಿಳ್ಕೊಂಡ್ರೆ ನೀವು ಅರ್ಧ ಮಾಹಿತಿ ಮಾತ್ರ ತಿಳ್ಕೊಂಡಿದ್ದೀರಿ ಅಂತ ಅರ್ಥ. ಈ ಪಾರ್ಟ್ ಅನ್ನು ಕೂಡ ತಿಳ್ಕೊಂಡಿರ್ಬೇಕು. ಅಂದ್ರೆ ಇದರ ಡೌನ್ ಫಾಲ್. ಸೊ ನೋಡ್ಬೋದು ನೀವು ಇಲ್ಲಿ ಎಪ್ಪತ್ತೆರಡು ಪರ್ಸೆಂಟ್ ಡೌನ್. ಸೊ ಅದರ ನಂತರ ಅಲ್ಲಿಂದ ಒಳ್ಳೆ ರ್ಯಾಲಿ ಕೂಡ ಕಂಡು ಬಂದಿದೆ, ಇನ್ನೂರ ಮೂವತ್ತೆರಡು ಪರ್ಸೆಂಟ್. ತುಂಬಾ ಜನರಿಗೆ ಇದು ಅಟ್ರಾಕ್ಟಿವ್ ಆಗಿ ಕಾಣುತ್ತೆ, ಅಬ್ವಿಯಸ್ ಅದು. ಆದ್ರೆ ಇದನ್ನ ನೋಡಿದ್ರು ಕೂಡ ಇಗ್ನೋರ್ ಮಾಡ್ತಾರೆ. ಸೊ ರಿಸ್ಕ್ ಇದ್ದದ್ದೇ, ಅದನ್ನ ಅರ್ಥ ಮಾಡ್ಕೊಂಡು ಮುಂದುವರಿಬೇಕಾಗುತ್ತೆ. ಸೊ ಇಲ್ಲಿವರೆಗೂ ಈಗ ರಿಕವರಿ ಮಾಡಿರೋದ್ರಿಂದ ಈಗ ಹನ್ನೆರಡು ಪರ್ಸೆಂಟ್ ಪಾಸಿಟಿವ್ ಕಾಣ್ತಾ ಇದೆ ನೋಡ್ಬೋದು. ಹದಿಮೂರು ವರ್ಷದಿಂದ ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಏನ್ ಬಂದಿಲ್ಲ. ಈ ಒಂದು ಒರೆ ಎರಡು ವರ್ಷದಲ್ಲಿ ಮೇಲೆ ಹೋಗಿದೆ ಅಷ್ಟೇ. ಹಾಗೆ ಕೆಲವರು ಪ್ರಶ್ನೆ ಮಾಡ್ಬೋದು, ಕೋಲನ್ನ ಅಂದ್ರೆ ಕಲ್ಲಿದ್ದಲನ್ನ ಬಳಸೋದನ್ನ ಕಡಿಮೆ ಮಾಡ್ತಿದಾರಲ್ಲ, ಗ್ರೀನ್ ಎನರ್ಜಿ ಕಡೆ ಕಾನ್ಸಂಟ್ರೇಟ್ ಮಾಡ್ತಿದ್ದಾರೆ, ಇದರಲ್ಲಿ ಇನ್ವೆಸ್ಟ್ ಮಾಡೋದ್ರ ಸರಿನಾ ಅಂತ ಡೌಟ್ ಬರ್ಬೋದು. ಸೊ ಖಂಡಿತ ನಾವು ಸಡನ್ ಆಗಿ ಇದನ್ನ ಝೀರೋ ಮಾಡ್ಲಿಕ್ಕೆ ಆಗೋದಿಲ್ಲ. ಇನ್ನು ಅದೆಲ್ಲ ಟಾರ್ಗೆಟ್ಗಳು ಹತ್ತು, ಹದಿನೈದು, ಇಪ್ಪತ್ತು ವರ್ಷದ ಟಾರ್ಗೆಟ್ಗಳು. ಅಲ್ಲಿವರೆಗೂ ಕೂಡ ಕಂಪನಿ ಇದ್ದೇ ಇರುತ್ತೆ, ಬಿಸ್ನೆಸ್ ಮಾಡ್ತಾನೆ ಇರುತ್ತೆ. ಝೀರೋ ಮಾಡಕ್ಕಂತೂ ಸಾಧ್ಯ ಇಲ್ಲ ಬೇಗ. ಸೊ ಆ ಪಾಯಿಂಟ್ಗಳನ್ನು ಕೂಡ ಅರ್ಥ ಮಾಡ್ಕೊಂಡು ಮುಂದುವರಿಬೇಕಾಗುತ್ತೆ. ಹಾಗೆ ನೆಕ್ಸ್ಟ್ ಆಗಿ ಬರೋದಾದ್ರೆ S J V N. Morning ವಿಡಿಯೋದಲ್ಲಿ ಇದರ ಅಪ್ಡೇಟ್ ಅನ್ನ ಕೊಟ್ಟಿದ್ದೆ. ಇವತ್ತು ಓಪನಿಂಗ್ ಅಂತೂ ತುಂಬಾ ಚೆನ್ನಾಗಿತ್ತು ನೋಡಬಹುದು. ಜಾಯಿಂಟ್ ವೆಂಚರ್ ಬಗ್ಗೆ ನ್ಯೂಸ್ ಬಂದಿತ್ತು. ಇಲ್ಲಿ ನೋಡಬಹುದು, ಎಂಟು ಸಾವಿರದ ಏಳ್ನೂರ ಎಪ್ಪತ್ತೆಂಟು megawatt hydro and renewable project ಗೆ ಸಂಬಂಧಪಟ್ಟಂತೆ ಜಾಯಿಂಟ್ ವೆಂಚರ್ ಅನ್ನ ಮಾಡಿದೆ ಇಂಡಿಯಾ ಹಾಗೂ ನೇಪಾಳ್ ಎರಡು ದೇಶಗಳಲ್ಲಿ. ಸೊ ಅದಕ್ಕೆ ಅಪ್ರೂವಲ್ ಸಿಕ್ಕಿತ್ತು ಈ ಕಂಪನಿಗೆ ಗವರ್ನಮೆಂಟ್ ಇಂದ. ಓಪನಿಂಗ್ ಅಂತೂ ತುಂಬಾ ಸ್ಟ್ರಾಂಗ್ ಆಗಿತ್ತು. ಅದರ ನಂತರ ಸ್ವಲ್ಪ ಪ್ರಾಫಿಟ್ ಬುಕಿಂಗ್ ಕೂಡ ಕಂಡು ಬಂತು. ಕೊನೆಯಲ್ಲಿ zero point seven five percent positive ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಹಾಗೆ ನೆಕ್ಸ್ಟ್ ಆಗಿ ಬರೋದಾದ್ರೆ ಬಿ ಎಚ್ ಎಲ್. ಸೊ ನೀವು ಇಲ್ಲಿ ನೋಡಬಹುದು, ಹತ್ತತ್ರ ಇವತ್ತು ಕೂಡ ಎರಡು ಪರ್ಸೆಂಟ್ ರ್ಯಾಲಿ ಕಂಡು ಬಂದಿದೆ. ನಿನ್ನೆ ಈಗಾಗಲೇ ಈ ಸ್ಟಾಕ್ ಬಗ್ಗೆ ಡೀಟೇಲ್ ವಿಡಿಯೋ ಮಾಡಿದ್ದೆ. ಸೊ ಅದರಲ್ಲಿ ಕ್ಲಿಯರ್ ಆಗಿ ಮೆನ್ಷನ್ ಮಾಡಿದ್ದೆ ಕೂಡ. ಯಾಕಂದ್ರೆ ಒಂದು ನ್ಯೂಸ್ ಬಂದಿತ್ತು, ಹದಿನಾಲ್ಕು ಸಾವಿರದ ಸಾರಿ ಹತ್ತೊಂಬತ್ತು ಸಾವಿರದ ನಾನೂರು ಕೋಟಿ ಆರ್ಡರ್ ಸಿಕ್ಕಿದೆ ಅಂತ. ಆ ನ್ಯೂಸ್ ಅನ್ನ ಕಂಪನಿ ಡಿನೈ ಮಾಡಿತ್ತು. ಅಂದ್ರೆ ನಾವು ಬಿಡ್ ಮಾಡಿದೀವಿ ಅಷ್ಟೇ, ಇನ್ನು ಆರ್ಡರ್ ಸಿಕ್ಕಿಲ್ಲ ಅಂತ ಹೇಳಿತ್ತು. ಸೊ ಅಫಿಷಿಯಲ್ ನ್ಯೂಸ್ ಬಂದ್ಮೇಲೆ ಏನಾದ್ರು ಡೌನ್ ಆಗುತ್ತಾ ಅಂತ ಇತ್ತು, ಬಟ್ ಡೌನ್ ಆಗ್ಲಿಲ್ಲ. ಸೊ ನಾನು ಇದೇ ಕಾರಣಕ್ಕೆ ಹೇಳುದು, ಮಾರ್ಕೆಟ್ ನಾವ್ ಅಂದ್ಕೊಂಡಂಗೆ ಮೂವ್ ಆಗೋದಿಲ್ಲ. ನಾವೇನ್ ಅಂದ್ಕೊಳ್ತೀವ ಕೆಲವೊಂದ್ಸಲ ಅದಕ್ಕೆ ಅಗೇನೆಸ್ಟ್ ಆಗಿ ಹೋಗುತ್ತೆ. ಕೆಲವ್ರು ಹೇಳ್ತಾರೆ, ಕಮೆಂಟ್ ಸೆಕ್ಷನ್ ಅಲ್ಲಿ ಪ್ರಶ್ನೆ ಮಾಡ್ತಿದ್ದಾರೆ, ಮೇಲೆ ಹೋಗುತ್ತಾ ಕೆಳಗಡೆ ಹೋಗುತ್ತಾ ಅದನ್ನ ಹೇಳಿ ಸಾಕು ಅಂತ. ಅದು ಸಾಧ್ಯ ಇಲ್ಲ. ಅದು ಯಾರಿಗೆ ಸಾಧ್ಯ ಅಂತಂದ್ರೆ ಸುಳ್ಳು ಹೇಳೋರ್ಗೆ. ಯಾಕಂದ್ರೆ ಇದು ಮಾರ್ಕೆಟ್, ಮಾರ್ಕೆಟ್ ನಾವು ಅಂದ್ಕೊಂಡಂಗಂತೂ ಮೂವ್ ಆಗೋದಿಲ್ಲ. ಸೊ ಹಾಗಾಗಿ ನಾನು ಅದನ್ನೇ ಹೇಳ್ತೀನಿ ಕ್ಲಿಯರ್ ಆಗಿ ಅಷ್ಟೇ. ಸೊ ಅದನ್ನ ನೀವು ಇಲ್ಲಿ ಕ್ಲಿಯರ್ ಆಗಿ ನೋಡಬಹುದು. ಬಂದದ್ದು ನೆಗೆಟಿವ್ ನ್ಯೂಸ್, ಸ್ಟಿಲ್ ಸ್ಟಾಕ್ ಅಲ್ಲಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಅಟ್ಲೀಸ್ಟ್ ಓಪನಿಂಗ್ ಆದ್ರೂ ಡೌನ್ ಆಯ್ತಾ? ಓಪನಿಂಗ್ ಕೂಡ ಗ್ಯಾಪ್ ಅಪ್ ಓಪನ್ ಆಯ್ತು ನೋಡಬಹುದು. ನಿನ್ನೆ ಒನ್ ನೈಂಟಿ ಏಟ್ ಗೆ ಕ್ಲೋಸಿಂಗ್ ಕೊಟ್ಟಿತ್ತು, ಇವತ್ತು ಓಪನಿಂಗ್ ಇನ್ನೂರ ಮೂರು. ಸೊ ಹಾಗಾಗಿ ಖಂಡಿತ ನಾವಂತೂ ಹೇಳಿಕ್ ಆಗೋದಿಲ್ಲ ಹೇಗೆ ಅಂತ. ಬಟ್ ನಮ್ಮ ಟಾರ್ಗೆಟ್ ಲಾಂಗ್ ಟರ್ಮ್. ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡ್ಬೇಕಂದ್ರೆ ಕಂಪನಿ ಬಗ್ಗೆ ಸ್ಟಡಿ ಮಾಡಬೇಕು, ಇನ್ವೆಸ್ಟ್ ಮಾಡಬೇಕು, ಕಂಟಿನ್ಯೂ ಮಾಡಬೇಕು, ಅಷ್ಟೇ ನಾವು ಮಾಡ್ಬೇಕಾಗಿರುವಂತ ಕೆಲಸ. ಸೊ ಸಣ್ಣ ಪುಟ್ಟ ನ್ಯೂಸ್ಗಳು ಬಂದಾಗ ರಿಯಾಕ್ಷನ್ ಬರುತ್ತೆ ಸ್ಟಾಕ್ ಅಲ್ಲಿ. ಅದು ಪಾಸಿಟಿವ್ ಇರಲಿ, ನೆಗೆಟಿವ್ ಇರಲಿ, ನಮಗೆ ಲಾಂಗ್ ಟರ್ಮ್ ಇಂಪ್ಯಾಕ್ಟ್ ಮಾಡುತ್ತಾ ಆ ನ್ಯೂಸ್, ಅದು ಇಂಪಾರ್ಟೆಂಟ್. ಇಲ್ಲ ಬರೀ ಶಾರ್ಟ್ ಟರ್ಮ್ ಇಂಪ್ಯಾಕ್ಟ್ ಅಷ್ಟೇ ಅಂತಂದ್ರೆ ನಾವು ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ಇಲ್ಲ ಈ ನ್ಯೂಸ್ ಇಂದ ಲಾಂಗ್ ಟರ್ಮ್ ಅಲ್ಲಿ ಖಂಡಿತ ಈ ಕಂಪನಿ ಮೇಲೆ ಇಂಪ್ಯಾಕ್ಟ್ ಆಗುತ್ತೆ ಅಂತಂದ್ರೆ ಅವಾಗ ನಾವು ಇಮಿಡಿಯೇಟ್ಲಿ ಆಕ್ಷನ್ ತಗೊಳ್ಬೇಕಾಗುತ್ತೆ. ಸೊ ಅದ್ರ ಮೇಲೆ ನಾವು ವರ್ಕ್ ಮಾಡಬೇಕು ಅಷ್ಟೇ. ಶಾರ್ಟ್ ಟರ್ಮ್ ಇಂಪ್ಯಾಕ್ಟ್ ಮಾಡುವಂತ ಸುದ್ದಿಗಳನ್ನ ಇಗ್ನೋರ್ ಮಾಡಬೇಕು. ಹಾಗೆ next J T L industries.
ಇದ್ರ ಬಗ್ಗೆ ಕೂಡ ಮಾರ್ನಿಂಗ್ ವಿಡಿಯೋದಲ್ಲಿ ಅಪ್ಡೇಟ್ ಅನ್ನು ಕೊಟ್ಟಿದೆ. ಕಂಪನಿಯ ಬಿಸ್ನೆಸ್ ಅಪ್ಡೇಟ್ಸ್ ರಿಲೀಸ್ ಆಗಿದೆ. ಎಪ್ಪತ್ತಾರು percent year on year growth ಕಂಡು ಬಂದಿದೆ ಕಂಪನಿಯ ಬಿಸ್ನೆಸ್ ಅಲ್ಲಿ ಅಂತ. ಸೊ ಅದರ ಕ್ಲಿಯರ್ ಇಂಪ್ಯಾಕ್ಟ್ ನೋಡಬಹುದು. ನಾಲ್ಕು ಪರ್ಸೆಂಟ್ ರ್ಯಾಲಿ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಒಂದು ಸ್ಮಾಲ್ ಕ್ಯಾಪ್ ಸ್ಟಾಕ್, ನಾಲ್ಕು ಸಾವಿರದ ಇನ್ನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್ ಒನ್ ಇಯರ್ ಅಲ್ಲಿ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ, ಅರವತ್ತೊಂದು ಪರ್ಸೆಂಟ್. ಫೈವ್ ಇಯರ್ಸ್ ಅಲ್ಲಿ ಫೈವ್ ಇಯರ್ಸ್ ಇನ್ನು ಕಂಪ್ಲೀಟ್ ಆಗಿಲ್ಲ ನೋಡಬಹುದು. ಎರಡ್ ಸಾವಿರದ ಇಪ್ಪತ್ತೆರಡರ ನವೆಂಬರ್ ಇಂದ ಇರುವಂತಹ ಕಂಪನಿ ಇಲ್ಲಿವರೆಗೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ, ಸ್ಟೀಲ್ ಪೈಪ್ಸ್, ಟ್ಯೂಬ್ಸ್ ಈ ರೀತಿ ಪ್ರಾಡಕ್ಟ್ಸ್ ಅನ್ನ ಮ್ಯಾನುಫ್ಯಾಕ್ಚರ್ ಮಾಡುತ್ತೆ. ದೊಡ್ಡ ದೊಡ್ಡ ಕಂಪನಿಗಳು ಈ ಕಂಪನಿಯ ಕ್ಲೈಂಟ್ಸ್. ಟಾಟಾ ಪವರ್ ಇದೆ, ಅಶೋಕ್ ಲೇಲ್ಯಾಂಡ್ ಇದೆ, ಸುಜ್ಲಾನ್ ಎನರ್ಜಿ ಇದೆ ಈ ಕಂಪನಿಯ ಕ್ಲೈಂಟ್ಸ್ ಲಿಸ್ಟ್ ಅಲ್ಲಿ. ಹಾಗೆ ಇತ್ತೀಚೆಗೆ ತುಂಬಾನೇ ದೊಡ್ಡ ಮಟ್ಟದಲ್ಲಿ ಕಂಡು ಬರ್ತಿರುವಂತ ನಮ್ಮ ಸೆಂಟ್ರಲ್ ಗವರ್ಮೆಂಟ್ ನ ದೊಡ್ಡ ಪ್ಲಾನ್ ಏನಿದೆ ಅಂದ್ರೆ ಹರ್ ಘರ್ ಜಲ್, ಪ್ರತಿ ಮನೆಗೂ ನಲ್ಲಿ ನೀರಿನ ಕನೆಕ್ಟಿವಿಟಿಯನ್ನ ಕೊಡೋದು. ಅದರಲ್ಲಿ ಈ ಕಂಪನಿಯ ಕಾಂಟ್ರಿಬ್ಯೂಷನ್ ಜಾಸ್ತಿ ಇದೆ. ಇದಕ್ಕೆ ಆ ಪ್ರಾಜೆಕ್ಟ್ ಸಿಕ್ಕಿರೋದು. ಹಾಗಾಗಿನೇ ತುಂಬಾ ಜನ ಈ ಸ್ಟಾಕ್ ಅನ್ನ ಕಾನ್ಸಂಟ್ರೇಟ್ ಮಾಡಿದ್ದಾರೆ ಕೂಡ. ಸೊ ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಕಂಪನಿ ಬಗ್ಗೆ ಇನ್ನೊಂದಷ್ಟು ವಿಚಾರಗಳನ್ನು ತಿಳ್ಕೊಂಡು ಇಂಟ್ರೆಸ್ಟಿಂಗ್ ಅನ್ಸಿದ್ರೆ ಡಿಸಿಷನ್ ತಗೊಳ್ಬಹುದು. ಹಾಗೆ ನೆಕ್ಸ್ಟ್ ಆಗಿ ಬರೋದಾದ್ರೆ ಹಿಂದೂಸ್ತಾನ್ ಯೂನಿಲಿವರ್. ಮಾರ್ನಿಂಗ್ ವಿಡಿಯೋದಲ್ಲಿ ಇದರ ಅಪ್ಡೇಟ್ ಅನ್ನು ಕೂಡ ಕೊಟ್ಟಿದೆ. ಅಂದ್ರೆ ಕಂಪನಿಗೆ ನಾನೂರು ಪ್ಲಸ್ ಕೋಟಿ ಟ್ಯಾಕ್ಸ್ ಡಿಮಾಂಡ್ ಬಂದಿದೆ ಅಂತ. ಇವತ್ತು ಒಂದೂವರೆ ಪರ್ಸೆಂಟ್ ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಸೊ ಆಲ್ಮೋಸ್ಟ್ ಇವತ್ತು ಮಾರ್ಕೆಟ್ ಡೌನ್ ಇತ್ತು. ಸೊ ಅದು ಕೂಡ ಕಾರಣ ಇರಬಹುದು ಅಥವಾ ಟ್ಯಾಕ್ಸ್ ಡಿಮಾಂಡ್ ಬಂದಿದ್ದಕ್ಕಿರ್ಬೋದು. ಹಾಗೆ ಟ್ಯಾಕ್ಸ್ ಡಿಮಾಂಡ್ ಬಂದ ತಕ್ಷಣ ಅವರೇನು ಅಷ್ಟನ್ನು ಪೇ ಮಾಡಲೇಬೇಕು ಅಂತ ಏನಿರಲ್ಲ. ಮತ್ತೆ ಕಂಪನಿ ರೀಕನ್ಸಿಡರೇಷನ್ ಗೆ ಫೈಲ್ ಮಾಡಬಹುದು ಇನ್ನೊಂದಷ್ಟು ಡಾಕ್ಯುಮೆಂಟ್ಸ್ ಅನ್ನ ಕೊಟ್ಟು. ಸೊ ಆಗ ಆ ಡಿಮಾಂಡ್ ಕಡಿಮೆ ಕೂಡ ಆಗ್ಬೋದು, ನಿಲ್ ಕೂಡ ಆಗ್ಬೋದು, ಅಥವಾ ಹೆಚ್ಚಿಗೆ ಕೂಡ ಆಗ್ಬೋದು. ಯೂಶಲಿ ಹೆಚ್ಚಿಗೆ ಆಗುವಂತ ಚಾನ್ಸಸ್ ಕಡಿಮೆ, ಕಡಿಮೆ ಆಗುವಂತ ಚಾನ್ಸಸ್ ಇರುತ್ತೆ. ಜೊತೆಗೆ ಕೆಲವೊಂದ್ಸಲ ಆಗಿಲ್ಲ ಅಂತಂದ್ರೆ ಕೋರ್ಟ್ಗೂ ಕೂಡ ಹೋಗುವಂತ ಚಾನ್ಸಸ್ ಇರುತ್ತೆ ಕಂಪನಿಗಳು. ಸೊ ನೋಡೋಣ ಮುಂದುವರೆದು ಯಾವ ರೀತಿ ಪರ್ಫಾರ್ಮೆನ್ಸ್ ಇರುತ್ತೆ ಈ ಸ್ಟಾಕ್ ಅಲ್ಲಿ ಅಂತ. ಹಾಗೆ next L I C. L I ಸಿಗೂ ಕೂಡ ಅಷ್ಟೇ ಸುಮಾರು ಎಂಟುನೂರು ಕೋಟಿ ಟ್ಯಾಕ್ಸ್ ಡಿಮಾಂಡ್ ಬಂದಿದೆ. ಸೊ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಿದ್ದಂತ ಸ್ಟಾಕ್ ಇವತ್ತು ಎರಡೂವರೆ ಪರ್ಸೆಂಟ್ ಹತ್ರ ಡೌನ್ ಫಾಲ್ ಅನ್ನ ಕಂಡಿದೆ. ಒನ್ ಇಯರ್ ಅಲ್ಲಿ ನೋಡಬಹುದು ಹದಿನಾರು ಸಾರಿ ಒನ್ ಮಂತ್ ಅಲ್ಲಿ ಹದಿನಾರು ಪರ್ಸೆಂಟ್ ಪಾಸಿಟಿವ್ ಇದೆ. ಇವತ್ತು ಎರಡೂವರೆ ಪರ್ಸೆಂಟ್ ಡೌನ್ ಫಾಲ್ ಕಂಡು ಬಂದಿದೆ ಈ ಸ್ಟಾಕ್ ಅಲ್ಲಿ. ಹಾಗೆ next stock A P L Apollo Tubes. ಇದರ ಬಗ್ಗೆ ಕೂಡ ಮಾರ್ನಿಂಗ್ ವಿಡಿಯೋದಲ್ಲಿ ಅಪ್ಡೇಟ್ ಅನ್ನು ಕೊಟ್ಟಿದೆ. ಕಂಪನಿಯ ಬಿಸ್ನೆಸ್ ಅಪ್ಡೇಟ್ಸ್ ರಿಲೀಸ್ ಆಗಿದೆ. ವೀಕ್ ನಂಬರ್ಸ್ ಜೊತೆಗೆ ಕಂಪನಿಯ ಮ್ಯಾನೇಜ್ಮೆಂಟ್ ಕೂಡ ವೀಕ್ ಎಸ್ಟಿಮೇಷನ್ಸ್ ಅನ್ನೇ ಹೇಳಿದೆ ಅಂತ. ಸೊ ಇವತ್ತು ಒಂದೂವರೆ ಪರ್ಸೆಂಟ್ ಡೌನ್ ಫಾಲ್ ಮಾರ್ಕೆಟ್ ಅಲ್ಲಿ ಕಂಡು ಬಂದಿದೆ. ಸೊ ನಾನು ಮಾರ್ನಿಂಗ್ ವಿಡಿಯೋದಲ್ಲೂ ಕೂಡ ಹೇಳಿದ್ದೀನಿ. ಸೊ ಇದು ಕಾಮನ್ ಎಲ್ಲ ಸ್ಟಾಕ್ ಗಳಲ್ಲೂ ಕೂಡ, ಯಾಕಂದ್ರೆ ಒಂದೇ ಸಮಕ್ಕೆ ಮೇಲೆ ಹೋಗ್ತಾ ಇರೋದಿಲ್ಲ, ಡೌನ್ ಕೂಡ ಆಗ್ತವೆ. ಡೌನ್ ಆದ್ರೆ ಅದು ಒಳ್ಳೆ ಅಪಾರ್ಚುನಿಟಿ. ಇನ್ ಕೇಸ್ ಹತ್ತು ಹದಿನೈದು ಇಪ್ಪತ್ತು ಪರ್ಸೆಂಟ್ ಡೌನ್ ಆದ್ರೆ ಅಂತ ಅಪಾರ್ಚುನಿಟಿನ ಬಳಸ್ಕೊಳ್ಬಹುದು. ಸದ್ಯದ ಮಟ್ಟಿಗೆ ಅಂತ ಗ್ರೇಟ್ ಡೌನ್ ಫಾಲ್ ಏನಾಗಿಲ್ಲ. ಸೊ ಅರೌಂಡ್ ಸೆವೆನ್ ಪರ್ಸೆಂಟ್ ಇದೆ. ಸಿಕ್ಸ್ ಮಂತ್ಸ್ ಅಲ್ಲಿ ನೋಡಬಹುದು ಈಗಲೂ ಕೂಡ ಹದಿಮೂರು ಪರ್ಸೆಂಟ್ ಇದೆ. ನೆಕ್ಸ್ಟ್ ಭಾರತಿ ಏರ್ಟೆಲ್. ಈ ಕಂಪನಿ ಕೂಡ ಇವತ್ತು ಸುದ್ದಿಯಲ್ಲಿ ಇತ್ತು. ಇವತ್ತು ಒನ್ ಪರ್ಸೆಂಟ್ ಹತ್ರ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ನೀವು ಇಲ್ಲಿ ನೋಡಬಹುದು, Telecom stock jumps after acquisition of ninety seven percent stake in Beetel Teletech for six ninety nine crore. ಅಂದ್ರೆ ಈ ಬೀಟೆಲ್ ಟೆಲಿಟೆಕ್ ಅಲ್ಲಿ ತೊಂಬತ್ತೇಳು ಪರ್ಸೆಂಟ್ ಸ್ಟೇಕ್ ಅನ್ನ ಅಕ್ವೈರ್ ಮಾಡ್ಕೊಂಡಿದೆ ಕಂಪನಿ. ಸೊ ಇಂಟ್ರೆಸ್ಟ್ ಇರೋರು ಇದನ್ನ ಡೀಟೇಲ್ ಆಗಿ ಬೇಕಾದ್ರೆ ಸ್ಟಡಿ ಮಾಡಬಹುದು ಏನ್ ಈ ಕಂಪನಿ ಅಂತ ಅಂದ್ರೆ ಬೀಟೆಲ್ ಟೆಲಿಟೆಕ್ ಅಂದ್ರೆ ಟೆಲಿಕಮ್ಯುನಿಕೇಶನ್ ಗೆ ಸಂಬಂಧಪಟ್ಟಂತಹ ಕಂಪನಿ. ಇದು ಕೂಡ ಟೆಲಿಕಾಂ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡುವಂತಹ ಕಂಪನಿ. ಇಂಡಸ್ಟ್ರಿಗೆ ಸಂಬಂಧಪಟ್ಟಂತಹ ಕಂಪನಿಯನ್ನೇ ಅಕ್ವೈರ್ ಮಾಡಿದೆ ಅಂದ್ಕೊಳ್ಬಹುದು. ನೇಮ್ ಅನ್ನ ನೋಡಿ, ಬಟ್ ಡೀಟೇಲ್ ಆಗಿ ಸ್ಟಡಿ ಮಾಡಬಹುದು. ನೆಕ್ಸ್ಟ್ ಆಗಿ ಬರೋದಾದ್ರೆ ಫೆಡರಲ್ ಬ್ಯಾಂಕ್. ಇವತ್ತು ಮೂರು percent down fall Federal Bank ಅಲ್ಲಿ ಕಂಡು ಬಂದಿದೆ. ಕಾರಣ ಸೇಮ್ ಅಗೈನ್ ಇದು ಕೂಡ ಬಿಸ್ನೆಸ್ ಅಪ್ಡೇಟ್ ಅನ್ನ ರಿಲೀಸ್ ಮಾಡಿದೆ. ಸೊ ಬಿಸ್ನೆಸ್ ಅಪ್ಡೇಟ್ ಪಾಸಿಟಿವ್ ಇದೆ. ಹಂಗ್ ನೋಡಿದ್ರೆ ಅಡ್ವಾನ್ಸಸ್ ಇಂಪ್ರೂವ್ ಆಗಿದೆ, ಡೆಪಾಸಿಟ್ಸ್ ಗ್ರೋ ಆಗಿದೆ. ಸೊ ಇಲ್ಲಿ ನೋಡಬಹುದು ಹೆಡ್ಲೈನ್ ಅಲ್ಲೇ Deposits grow nineteen percent, advances rise eighteen percent year on year comparison. Still stock ಅಲ್ಲಿ ಡೌನ್ ಫಾಲ್ ಕಂಡು ಬಂದಿದೆ. ನೋಡೋಣ, ಡೀಟೇಲ್ ನಂಬರ್ ಬಂದಾಗ ಅದನ್ನ ತಿಳ್ಕೊಳ್ಳೋಣ ಯಾವ ರೀತಿ ಇರುತ್ತೆ ಅಂತ. ಈಗ ನೆಕ್ಸ್ಟ್ ರಾಮ ಸ್ಟೀಲ್ ಟ್ಯೂಬ್ಸ್. ಈ ಕಂಪನಿ ಕೂಡ ಬಿಸ್ನೆಸ್ ಅಪ್ಡೇಟ್ಸ್ ಅನ್ನ ರಿಲೀಸ್ ಮಾಡಿದೆ. ಕ್ವಾರ್ಟರ್ ಆನ್ ಕ್ವಾರ್ಟರ್ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. But year on year compare ಮಾಡಿದ್ರೆ ಈಗಲೂ ಕೂಡ ಡೌನ್ ಫಾಲ್ ಇದೆ. ಬಟ್ ಸ್ಟಿಲ್ ಸ್ಟಾಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಬಿಸ್ನೆಸ್ ಅಪ್ಡೇಟ್ ರಿಲೀಸ್ ಆದ್ಮೇಲೆ ನೋಡಬಹುದು, ಸಡನ್ ಸ್ಪೈಕ್ ಕೂಡ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ ಇವತ್ತು. ಕ್ವಾರ್ಟರ್ ಆನ್ ಕ್ವಾರ್ಟರ್ ಕಂಪನಿ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಅಂದ್ರೆ ಜಸ್ಟ್ ಟನ್ನೇಜಸ್ ಅಲ್ಲಿ ನಂಬರ್ಸ್ ಅನ್ನ ಅನೌನ್ಸ್ ಮಾಡಿದೆ. ಅಂದ್ರೆ ಲಾಸ್ಟ್ ಕ್ವಾರ್ಟರ್ ಅಲ್ಲಿ ತರ್ಟಿ ನೈನ್ ತೌಸಂಡ್ ಟನ್ಸ್ ಇದ್ರೆ ಈಗ ಫಾರ್ಟಿ ಸಿಕ್ಸ್ ತೌಸಂಡ್ ಟನ್ಸ್ ಹೋಗಿದೆ. ಅದೇ ನಾವು ಇಯರ್ ಆನ್ ಇಯರ್ ಕಂಪೇರ್ ಮಾಡಿದ್ರೆ ಐವತ್ ಮೂರು ಟನ್ ಇಂದ ನಲವತ್ಮೂರು ನಲವತ್ತಾರಕ್ಕೆ ಇಳಿದಿದೆ. ಸೊ ಸ್ಟಿಲ್ ಸ್ಟಾಕ್ ಅಲ್ಲಿ ಒಳ್ಳೆ ರೆಸ್ಪಾನ್ಸ್ ಕಂಡು ಬಂದಿದೆ ಈ ಬಿಸ್ನೆಸ್ ಅಪ್ಡೇಟ್ ಅನ್ನ ನೋಡಿದ್ಮೇಲೆ. ಯಾಕಂದ್ರೆ ಕ್ವಾರ್ಟರ್ ಆನ್ ಕ್ವಾರ್ಟರ್ ಇಂಪ್ರೂವೈಸ್ ಆಗಿದೆ ಅನ್ನೋ ಕಾರಣಕ್ಕೆ ಕೊಟ್ಟಿರಬಹುದು. ಸೊ ನೋಡೋಣ ನಾಳೆ ಯಾವ ರೀತಿ ರಿಯಾಕ್ಷನ್ ಇರುತ್ತೆ ಮುಂದುವರೆದು ಅಂತ. ಹಾಗೆ ನೆಕ್ಸ್ಟ್ ವೋಡಾಫೋನ್ ಐಡಿಯಾದಲ್ಲಿ ನೋಡಬಹುದು, ಐದೂವರೆ ಪರ್ಸೆಂಟ್ ಡೌನ್ ಫಾಲ್ ಕಂಡು ಬಂದಿದೆ. ಎಸ್ಪೆಷಲಿ ನಿನ್ನೆ ಮೊನ್ನೆ ಹಾಗೂ ಲಾಸ್ಟ್ ಫೋರ್ ಫೋರ್ ಡೇಸ್ ಅಲ್ಲಿ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿತ್ತು ನೋಡಬಹುದು. ಈಗಲೂ ಕೂಡ ಇವತ್ತಿನ ಐದೂವರೆ ಪರ್ಸೆಂಟ್ ಡೌನ್ ಫಾಲ್ ನ ನಂತರ ಕೂಡ ಸ್ಟಾಕ್ ಅಲ್ಲಿ ಇಪ್ಪತ್ತು ಪರ್ಸೆಂಟ್ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇದೆ. ಸೊ ಈ ರೀತಿ ಸಡನ್ ಡೌನ್ ಆಗ್ಲಿಕ್ಕೆ ಕಾರಣ ಒಂದು ನ್ಯೂಸ್. ನೀವು ಇಲ್ಲಿ ನೋಡಬಹುದು, Vodafone Idea denies talks with Elon Musk Starlink. ಅಂದ್ರೆ ಈ ಹಿಂದೆ ಒಂದು ಸ್ಪೆಕ್ಯುಲೇಷನ್, ಸ್ಟಾರ್ ಲಿಂಕ್ ಈ ಕಂಪನಿ ಜೊತೆ ಮಾತುಕತೆ ಆಡ್ತಿದೆ ಇಂಡಿಯಾದಲ್ಲಿ ಎಂಟರ್ ಆಗ್ಲಿಕ್ಕೆ ಅಂತ. ಈ ಸ್ಪೆಕ್ಯುಲೇಷನ್ ಮೇಲೆ ಸ್ಟಾಕ್ ಅಲ್ಲಿ ಲಾಸ್ಟ್ ಫೈವ್ ಡೇಸ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಕಂಡು ಬಂದಿತ್ತು. ಇವತ್ತು ಕಂಪನಿನೇ ಸ್ವತಃ ಹೇಳಿದೆ ಆ ತರದ ಯಾವುದೇ ಮಾತುಕತೆಗಳು ನಡೆದಿಲ್ಲ ಅಂತ. ಸೊ ಹಾಗಾಗಿ ಆ ನ್ಯೂಸ್ ಬಂದ್ಮೇಲೆ ಇಮಿಡಿಯೇಟ್ಲಿ ಸ್ಟಾಕ್ ಅಲ್ಲಿ ಡೌನ್ ಫಾಲ್ ಕೂಡ ಕಂಡು ಬಂದಿದೆ. ಸೊ ಅದಂತೂ ಇನ್ವೆಸ್ಟ್ಮೆಂಟ್ ಗೆ ಯೋಗ್ಯ ಇರುವಂತಹ ಸ್ಟಾಕ್ ಅಂತ ನಾನಂತೂ ಪರಿಭಾವಿಸೋದಿಲ್ಲ. ಬಟ್ ತುಂಬಾ ಜನ ಕಮೆಂಟ್ ಸೆಕ್ಷನ್ ಅಲ್ಲಿ ಪ್ರಶ್ನೆ ಮಾಡ್ತಾ ಇರ್ತೀರಿ, ಎಸ್ಪೆಷಲಿ ಈ ರೀತಿ ರ್ಯಾಲಿ ಬಂದಾಗ. ಹಾಗೆ ಒನ್ ಮಂತ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ ಟ್ವೆಂಟಿ ಟೂ ಪರ್ಸೆಂಟ್ ಪಾಸಿಟಿವ್ ಇದೆ ನೋಡಬಹುದು. ಹಾಗೆ ಸಿಕ್ಸ್ ಮಂತ್ಸ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ಡಬಲ್ ಆಗಿ ಹೋಗಿದೆ ಸಿಕ್ಸ್ ಮಂತ್ಸ್ ಅಲ್ಲಿ. ತುಂಬಾ ಜನ ಅನ್ಕೊಳ್ಬಹುದು, ಸಿಕ್ಸ್ ಮಂತ್ಸ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ, ಇವ್ರು ಯಾಕೆ ಈ ಸ್ಟಾಕ್ ಅನ್ನ ಇನ್ವೆಸ್ಟ್ಮೆಂಟ್ ಗೆ ಯೋಗ್ಯ ಇರುವಂತಹ ಸ್ಟಾಕ್ ಅನ್ನಲ್ಲ ಅಂತ. ಸೊ ನಾನು six months one year performance ಅನ್ನ ಖಂಡಿತ ನೋಡೋದಿಲ್ಲ. ನಾನು ನೋಡೋದೇನಿದ್ರು five years ten years performance ಅನ್ನ. ಸೊ ಫೈವ್ ಇಯರ್ಸ್ ಅಲ್ಲಿ ನೋಡಿ ಟ್ವೆಂಟಿ ಸಿಕ್ಸ್ ಪರ್ಸೆಂಟ್ ಡೌನ್. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನ ನೋಡಿ, ಒಂದ್ ಕಾಲದಲ್ಲಿ ಹಂಡ್ರೆಡ್ ಮೇಲಿದ್ದಂತ ಸ್ಟಾಕ್ ಇವತ್ತು ಹದಿನಾರು ರೂಪಾಯಿ ಟ್ರೇಡ್ ಆಗ್ತಿದೆ ಅಂತಂದ್ರೆ ಸುಮ್ಮನೆ ಈ ರೀತಿ ಡೌನ್ ಆಗೋದಿಲ್ಲ ಯಾವುದೇ ಕಂಪನಿ. ಅದರಿಂದ ಸ್ಟ್ರಾಂಗ್ ರೀಸನ್ ಇರುತ್ತೆ. ಜೊತೆಗೆ ಈ ಕಂಪನಿ ಕಸ್ಟಮರ್ಸ್ ನ ಉಳಿಸ್ಕೊಳ್ಳಿಕ್ಕೆ ಸ್ಟ್ರಗಲ್ ಮಾಡ್ತಿದೆ, ಬಿಸ್ನೆಸ್ ಇಂಪ್ರೂವ್ ಆಗ್ತಾ ಇಲ್ಲ. ಯಾಕಂದ್ರೆ ನಾನು ನನ್ನದೇ ಎಕ್ಸಾಂಪಲ್ ನ ತಗೊಳ್ತೀನಿ. ನಾನು ಒಂದು ಕಾಲದಲ್ಲಿ ವೋಡಾಫೋನ್ ಐಡಿಯಾ ಕನೆಕ್ಷನ್ ಬಳಸ್ತಾ ಇದ್ದೆ. ಒಂದ್ ಕಾಲದಲ್ಲಿ ಅಂತಂದ್ರೆ ಏನು ಹತ್ತು ವರ್ಷದ ಹಿಂದೆ ಏನಲ್ಲ, ಒಂದೂವರೆ ವರ್ಷದ ಹಿಂದೆ. ಆದ್ರೆ ಎಷ್ಟು ಪ್ರಾಬ್ಲಮ್ ಆಗ್ತಾ ಇತ್ತು ಅಂತಂದ್ರೆ ನೆಟ್ವರ್ಕ್ ಸಮಸ್ಯೆ, ಅದು ಫೋರ್ ಜಿ ಇಂಟರ್ನೆಟ್ ಸಿಗ್ತಾ ಇರ್ಲಿಲ್ಲ, ಕನೆಕ್ಟಿವಿಟಿ ಲ್ಯಾಗಿ, ಸಾಕಷ್ಟು ಸಮಸ್ಯೆಗಳನ್ನ ಅನುಭವಿಸಿದ ನಂತರ ನಾನು ಬೇರೆ ನೆಟ್ವರ್ಕ್ ಗೆ ಪೋರ್ಟ್ ಮಾಡ್ಕೊಂಡೆ. ಸೊ ಇದೇ ಇದೇ ರೀತಿ ಸಾವಿರಾರು ಜನ, ಲಕ್ಷಾಂತರ ಜನ ಪ್ರತಿ ಮಂತ್ ಕೂಡ ಬೇರೆ ನೆಟ್ವರ್ಕ್ ಹೋಗ್ತಿದ್ದಾರೆ ಈವನ್ ಟುಡೇ. ಸೊ ಬಿಸ್ನೆಸ್ ಅನ್ನೇ ಈ ರೀತಿ ಮಾಡ್ತಾ ಇರುವಂತಹ ಕಂಪನಿಯಲ್ಲಿ ಫ್ಯೂಚರ್ ಇದೆ ಅಂತ ನಾವು ಹೇಗೆ ಇನ್ವೆಸ್ಟ್ ಮಾಡ್ಲಿಕ್ಕೆ ಸಾಧ್ಯ? ಯಾಕಂದ್ರೆ ಕಂಪನಿ ಬಿಸ್ನೆಸ್ ಇಂಪ್ರೂವ್ ಆಗ್ಬೇಕು ಅಂತಂದ್ರೆ ಕಂಪನಿಯ ಕಸ್ಟಮರ್ ಬೇಸ್ ಸ್ಟ್ರಾಂಗ್ ಆಗ್ತಾ ಹೋಗ್ಬೇಕು. ಬಟ್ ಇಲ್ಲಿ ಕಸ್ಟಮರ್ ಬೇಸ್ ವೀಕ್ ಆಗ್ತಾ ಹೋಗ್ತಾ ಇದೆ. ಸೊ ಅಂತ ಕಡೆ ನಾವು ಇನ್ವೆಸ್ಟ್ ಮಾಡಿದ್ರೆ ಜಸ್ಟ್ ಒಂದು ಗೆಸ್ಸಿಂಗ್ ಮೇಲೆ ಈ ಸ್ಟಾಕ್ ಒಳ್ಳೆ ಪರ್ಫಾರ್ಮ್ ಮಾಡ್ಬೋದು ಅಂತ ಕಾಯ್ಕೊಂಡು ಕೂತ್ಕೊಳ್ಬಹುದು. ಬಿಟ್ರೆ ಕಂಪನಿಯ ಫಂಡಮೆಂಟಲ್ಸ್ ಚೆನ್ನಾಗಿದೆ, ಹಾಗಾಗಿ ನಾವು ಈ ಕಂಪನಿಯಲ್ಲಿ ಒಳ್ಳೆ ಲಾಭವನ್ನ ಮಾಡ್ಬೋದು ಅನ್ನೋ ಕಾನ್ಫಿಡೆನ್ಸ್ ಅಂತೂ ಖಂಡಿತ ಇರೋದಿಲ್ಲ.
ತುಂಬಾ ಜನ ಹದಿನಾರು ರೂಪಾಯಿ ಇದೆ ಅಂತ ಕನ್ಸಿಡರ್ ಮಾಡ್ಬೋದು. ಖಂಡಿತ ನಾನು ಇನ್ವೆಸ್ಟ್ ಮಾಡಿದ್ರೆ ಅರೌಂಡ್ ಸಿಕ್ಸ್ ಸೆವೆನ್ ರುಪೀಸ್ ಬಂದಾಗ ಇನ್ವೆಸ್ಟ್ ಮಾಡ್ಬೋದಿತ್ತು. ಈಗಲೂ ಕೂಡ ಡಬಲ್ ಟ್ರಿಪಲ್ ಆಗೋಗಿರ್ತಿತ್ತು ನನ್ನ ಇನ್ವೆಸ್ಟ್ಮೆಂಟ್. ಬಟ್ ಒಂದ್ ರೂಪಾಯಿನೂ ಕೂಡ ಇನ್ವೆಸ್ಟ್ ಮಾಡಿಲ್ಲ ಈ ಸ್ಟಾಕ್ ಅಲ್ಲಿ. ಸೊ ನನಗೆ ಆ ರೀತಿ ಬರುವಂತ ರಿಟರ್ನ್ಸ್ ಹೆಚ್ಚು ಕಾನ್ಫಿಡೆನ್ಸ್ ಕೊಡೋದಿಲ್ಲ. ನನಗೆ ಕಂಪನಿಯ ಬಿಸ್ನೆಸ್ ಚೆನ್ನಾಗ್ ಆಗ್ತಾ ಇದೆ, ಅಲ್ಲಿ ಬರೀ ಇಪ್ಪತ್ತು ಪರ್ಸೆಂಟ್ ರಿಟರ್ನ್ಸ್ ಬಂದ್ರು ಕೂಡ ಎಸ್, ಇವತ್ತೆಲ್ಲ ನಾಳೆ ಈ ಸ್ಟಾಕ್ ಅಲ್ಲಿ ಇನ್ನೂರು ಪರ್ಸೆಂಟ್ ರಿಟರ್ನ್ಸ್ ಕೂಡ ಬರುತ್ತೆ ಅನ್ನೋ ನಂಬಿಕೆ ಇಟ್ಕೊಂಡು ಬೇಕಾದ್ರೆ ಹೋಲ್ಡ್ ಮಾಡ್ತೀನಿ. ಸೊ ಈ ರೀತಿ ಜಸ್ಟ್ ಸ್ಪೆಕ್ಯುಲೇಷನ್ ಇಟ್ಕೊಂಡು ಖಂಡಿತ ನಾನು ಒಂದ್ ರೂಪಾಯಿ ಕೂಡ ಇನ್ವೆಸ್ಟ್ ಮಾಡೋದಿಲ್ಲ. ಸೊ ಇಂಟ್ರೆಸ್ಟ್ ಇರೋರು ನೀವು ಹೋಗ್ಬೋದು, ಅದಕ್ಕೆ ಯಾವುದೇ ರೀತಿ ಅಡ್ಡಿ ಇಲ್ಲ. ಯಾಕಂದ್ರೆ ದುಡ್ಡು ನಿಮ್ದೆ, ಮೊಬೈಲು ನಿಮ್ದೆ, ಬ್ರೋಕರ್ ಅಪ್ಲಿಕೇಶನ್ ಅಲ್ಲಿ just one or two clicks ಅಲ್ಲಿ ಇನ್ವೆಸ್ಟ್ ಮಾಡಬಹುದು. ಸೊ ಅದು ನಿಮ್ಗೆ ಬಿಟ್ಟ ವಿಚಾರ. ಹಾಗೆ next K P I green bonus announcement ನ ನಂತರ ಸ್ಟಾಕ್ ಅಲ್ಲಿ ನಿನ್ನೆ ಕೂಡ ಡೌನ್ ಫಾಲ್ ಕಂಡು ಬಂದಿತ್ತು. ಇವತ್ತು ಕೂಡ ಹತ್ತತ್ರ ಒಂದೂವರೆ ಪರ್ಸೆಂಟ್ ಡೌನ್ ಫಾಲ್ ಕಂಡು ಬಂದಿದೆ. ಸೊ ಇವೆಲ್ಲ ಶಾರ್ಟ್ ಟರ್ಮರ್ಸ್ ಎಂಟ್ರಿ ಎಕ್ಸಿಟ್ ಹೊಡಿತಾ ಇರ್ತಾರೆ ಈ ರೀತಿ ಕಾರ್ಪೊರೇಟ್ ಆಕ್ಷನ್ ಗಳು ಅನೌನ್ಸ್ ಆದಾಗ. ಸೊ ಅದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಏನಿಲ್ಲ. ಬಟ್ ಕಂಪನಿಯನ್ನ ಸ್ಟಡಿ ಮಾಡಿ ಲಾಂಗ್ ಟರ್ಮ್ ಗೆ ಇನ್ವೆಸ್ಟ್ ಮಾಡೋರು ಅದ್ರ ಮೇಲೆ ಇನ್ವೆಸ್ಟ್ಮೆಂಟ್ ಡಿಸಿಷನ್ ಅನ್ನು ತಗೊಳ್ಬಹುದು ಇಂಟ್ರೆಸ್ಟ್ ಇದ್ರೆ. ಅದೇ ಅಥವಾ ಇನ್ನು ಸಾಕಷ್ಟು ಕಂಪನಿಗಳಿದಾವೆ ಗ್ರೀನ್ ಎನರ್ಜಿ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ, ಅಂತ ಕಡೆ ಕೂಡ ಗಮನ ಕೊಡಬಹುದು. ಇದರಲ್ಲೇ ಇನ್ವೆಸ್ಟ್ ಮಾಡ್ಬೇಕಂತ ಏನಿಲ್ಲ. ಸರಿ ಗೆಳೆಯರೆ, ಸಾಕಷ್ಟು ಅಪ್ಡೇಟ್ ಗಳನ್ನ ನಿಮ್ಮ ಮುಂದೆ ತರುವಂತ ಪ್ರಯತ್ನ ಮಾಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.